ನಮಸ್ತೆ, welcome to news sense. ನಾನು Jahnavi. ನ್ಯೂಸ್ ಸೆನ್ಸ್ ನೋಡಿದ ಮೇಲೆ ನಿಮಗೇನು ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ವೀಕ್ಷಕರೇ, ಈ ವೈರಲ್ ವಿಡಿಯೋ ನೋಡ್ಕೊಂಡು ಬನ್ನಿ, ಕಾರ್ಯಕ್ರಮ ಆರಂಭ ಮಾಡೋಣ.
आज मैं इंटरव्यू में रिजेक्ट हो गई because I wear abaya. ये मुल्क जो बना बेस्ड ऑन ला इलाहा इल्लल्लाह, but we can't wear abaya here. Wow.
ಸ್ನೇಹಿತರೆ, ಈ ವಿಡಿಯೋ ಉಡುಪಿಯಿಂದ ಬಂದಿರೋದಲ್ಲ, ದಕ್ಷಿಣ ಕನ್ನಡದ್ದು ಅಲ್ಲ, ಬೆಂಗಳೂರಿಂದು ಅಲ್ಲ. ಹಾಗಾದ್ರೆ ಯೋಗಿಯ ಉತ್ತರ ಪ್ರದೇಶದ್ದ? ನೋ, ಇದು pakistan ದ ವಿಡಿಯೋ. pakistan ದ ಒಂದು ಯೂನಿವರ್ಸಿಟಿಯ ವಿದ್ಯಾರ್ಥಿನಿ ಮಾಡಿರೋ ಸೆಲ್ಫಿ ವಿಡಿಯೋ ಇದು. hijab ಮತ್ತು ಬುರ್ಖಾ ಧರಿಸಿರೋದ್ರಿಂದ ಹಾಗೂ ಟಿಪಿಕಲ್ pakistani ಉರ್ದು ಮಾತಾಡ್ತಾ ಇರೋದ್ರಿಂದ ಸಾಕಷ್ಟು ಜನಕ್ಕೆ ಆಕೆಯ ಮಾತು ಅರ್ಥ ಆಗಿರ್ಲಿಕ್ಕಿಲ್ಲ. ಈಕೆ ಹೇಳ್ತಾ ಇರೋದೇನಂದ್ರೆ, ಇವಳನ್ನ ಯೂನಿವರ್ಸಿಟಿ ಎಕ್ಸಾಮ್ ಹಾಲ್ಗೆ ಎಂಟರ್ ಆಗೋಕೆ ಬಿಟ್ಟಿಲ್ವಂತೆ, ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಕೊಟ್ಟಿಲ್ವಂತೆ. ಕಾರಣ ಏನಂದ್ರೆ ಈಕೆ hijab ಧರಿಸಿರೋದು. ಎಸ್, ಕಟ್ಟರ್ islamic ಕಂಟ್ರಿ ಅನ್ನಿಸ್ಕೊಂಡಿರೋ pakistan ದಲ್ಲಿ hijab ಧರಿಸಿ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ನೀಡಿಲ್ಲ. ಇಸ್ಲಾಂ ಧರ್ಮದ ನೆಲೆಗಟ್ಟಿನ ಮೇಲೆ ನಿರ್ಮಾಣ ಆಗಿರೋ ದೇಶ ನಮ್ಮ pakistan. ಲಾ ಇಲ್ಲಾ ಇಲಾಲಾ ಅನ್ನೋದನ್ನ ನಂಬಿರೋ ಧರ್ಮದ ದೇಶ pakistan. ಆದ್ರೆ ಇಲ್ಲಿ ನಮ್ಮ ಧರ್ಮದ ನಂಬಿಕೆ ಆಗಿರೋ ಅಂತ hijab ಧರಿಸಿ ಎಕ್ಸಾಮ್ ಬರೆಯೋದಕ್ಕೆ ಅವಕಾಶ ಇಲ್ಲ, hijab ಧರಿಸಿ ಇಂಟರ್ವ್ಯೂ ಕೊಡೋಕೆ ಅವಕಾಶ ಇಲ್ಲ, ನನ್ನನ್ನ ಮನೆ ಕಳಿಸಿದ್ದಾರೆ ವಾಹ್ ಅಂತ ಅಲ್ಲಿನ ಪರಿಸ್ಥಿತಿಯನ್ನ ವ್ಯಂಗ್ಯ ಮಾಡಿದ್ದಾಳೆ ಈ pakistani ಹೆಣ್ಮಗಳು. ವೀಕ್ಷಕರೇ, ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದು ಕುಕ್ಡ್ ಅಪ್ ವಿಡಿಯೋ ಅಲ್ಲ. Mister Zubair, the fact check expert, ಇದು ನಿಮ್ಮ ಗಮನಕ್ಕೆ. ಈ ವಿಡಿಯೋಲಿ ಮಾತಾಡ್ತಾ ಇರೋದು ನಮ್ಮ TV Vikrama ಚಾನಲಿನ Mumthas ಅಲ್ಲ. ಈಕೆ ಯಾರು ಅನ್ನೋದನ್ನ ನೀವೇ pakistan ಕ್ಕೆ ಹೋಗಿ ಚೆಕ್ ಮಾಡ್ಕೊಂಡು ಬನ್ನಿ. ವೀಕ್ಷಕರೇ, ನನಗೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. islamic ದೇಶವಾಗಿರೋ pakistan ಕ್ಕೂ ನಮ್ಮ ಭಾರತಕ್ಕೂ ಒಂದ್ಸಲ ಹೋಲಿಕೆ ಮಾಡಿ ನೋಡಿದ್ರೆ ನಿಜವಾಗ್ಲೂ islamic ದೇಶ ಭಾರತನೋ ಅಥವಾ pakistan ನೋ ಅಂತ ಅನುಮಾನ ಬರುತ್ತೆ. ಯಾಕಂದ್ರೆ pakistan ದಲ್ಲಿ halal ಯಾವತ್ತೋ ಬ್ಯಾನ್ ಆಗಿದೆ, ಆದರೆ ಭಾರತದಲ್ಲಿ halal ಅವ್ಯಾಹತವಾಗಿ ಜಾರಿಯಲ್ಲಿದೆ. ಇವತ್ತಿಗೂ ಇದನ್ನ ಬ್ಯಾನ್ ಮಾಡೋದಕ್ಕೆ ದೊಡ್ಡ ವಿರೋಧ ಬರುತ್ತೆ. ಯಾರಿಂದ? ಇದೇ ಸೆಕ್ಯುಲರ್ ವೇಷ ಧರಿಸಿರೋ ರಾಜಕಾರಣಿಗಳಿಂದ, ಬುದ್ಧಿಜೀವಿಗಳಿಂದ, ಹಲಾಲನ್ನ ರಾಜಕೀಯ ಅಸ್ತ್ರ ಮಾಡ್ಕೊಂಡಿರೋರಿಂದ, ಹಲಾಲನ್ನ ಒಂದು ದಂಧೆ ಮಾಡ್ಕೊಂಡಿರೋರಿಂದ.
ಇನ್ನು ವಕ್ಫ್ ಆಕ್ಟ್, pakistan ದಲ್ಲಿ ಈ ವಕ್ಫ್ ಆಕ್ಟ್ ಅನ್ನೋದೇ ಇಲ್ಲ. ಆದರೆ ಭಾರತದಲ್ಲಿ ವಕ್ಫ್ ಆಕ್ಟ್ ಇದೆ. ಪ್ರತಿ ರಾಜ್ಯದಲ್ಲೂ waqfboard ಇದೆ, ಅದಕ್ಕೊಂದು ಪೋರ್ಟ್ಫೋಲಿಯೋ ಇದೆ, ಅದಕ್ಕೊಬ್ಬ ಮುಸಲ್ಮಾನ ಮಂತ್ರಿ ಇದ್ದಾನೆ, ಅದಕ್ಕೆ ಸಾವಿರಾರು ಕೋಟಿ ಬಜೆಟ್ನಲ್ಲಿ ರಿಸರ್ವ್ ಇಡ್ತಾರೆ. ವಾಹ್, ಯಾಕೆ? ಮುಸಲ್ಮಾನರ ತುಷ್ಟೀಕರಣಕ್ಕೆ, ಸೆಕ್ಯುಲರ್ ಅನ್ನಿಸ್ಕೊಳ್ಳೋದಕ್ಕೆ. ಇನ್ನು ಮುಸ್ಲಿಂ ಹೆಣ್ಮಕ್ಳ ವಿವಾಹಕ್ಕೆ ವಯೋಮಿತಿ. pakistan ದಲ್ಲಿ ಹೆಣ್ಮಕ್ಳ ಮದುವೆಗೆ ಮಿನಿಮಮ್ ಏಜ್ ಲಿಮಿಟ್ ಏನ್ ಗೊತ್ತಾ? ಹದಿನಾರು ವರ್ಷ. ಆದರೆ ಭಾರತದಲ್ಲಿ ಭಾರತದಲ್ಲಿ ಹದಿನೆಂಟು ವರ್ಷ. ಯಾರಿಗೆ? ಜಸ್ಟ್ ಹಿಂದೂಗಳಿಗೆ. ಎಸ್, ಈ ರೂಲ್ ಹಿಂದೂಗಳಿಗೆ ಮಾತ್ರ ಅಪ್ಲೈ ಆಗೋದು, ಮುಸಲ್ಮಾನರಿಗೆ ಈ ರೂಲ್ ಅಪ್ಲೈನೇ ಆಗೋದಿಲ್ಲ. uniformcivilcode ಬೇಡ ಅನ್ನೋದು ಯಾಕೆ? ಒನ್ಸ್ ಅಗೇನ್ ಮುಸಲ್ಮಾನರ ಓಲೈಕೆಗೆ, ಅಪೀಸ್ಮೆಂಟ್ ಪಾಲಿಟಿಕ್ಸ್ಗೆ. ನೀವು ಬಾಲ್ಯ ವಿವಾಹ ಆಗೋದೇ ಕರೆಕ್ಟು, ನೀವು ಮೂರ್ ಮೂರ್ ಮದುವೆ ಆಗೋದೇ ಕರೆಕ್ಟು, ನೀವು ಡಜನ್ ಡಜನ್ ಮಕ್ಕಳು ಹೆರೋದೇ ಕರೆಕ್ಟು. U C C ಬಂದ್ರೆ ಇದಕ್ಕೆಲ್ಲ ಕಡಿವಾಣ ಹಾಕ್ತಾರೆ, ಒಪ್ಕೋಬೇಡಿ ಅಂತ ಅವರನ್ನ ಎತ್ಕಟ್ತಾ ಇರೋರೇ ಈ ಓಲೈಕೆ ರಾಜಕಾರಣಿಗಳು. ಇನ್ನು ತಮಾಷೆ ನೋಡಿ, pakistan ದಲ್ಲಿ ರಿಸರ್ವೇಷನ್ ಅನ್ನೋದೇ ಇಲ್ಲ. ಆದರೆ ಭಾರತದಲ್ಲಿ ಮುಸ್ಲಿಮರಿಗೆ ರಿಸರ್ವೇಷನ್, ಅಲ್ಪಸಂಖ್ಯಾತರ ಕೋಟ. ಹಾಗಂತ pakistan ದಲ್ಲಿ ಹಿಂದೂಗಳಿಗೆ ರಿಸರ್ವೇಷನ್ ಕೊಟ್ಟಿದ್ದಾರೆ ಅನ್ಕೊಂಡಿದ್ದೀರಾ? ನೋ, ಅಲ್ಲಿ ಹಿಂದೂಗಳಿಗೆ ಅಲ್ಪಸಂಖ್ಯಾತರು ಅನ್ನೋ ರಿಸರ್ವೇಷನ್ ಇಲ್ಲವೇ ಇಲ್ಲ. ಆದರೆ ನಮ್ಮಲ್ಲಿ ಮಾತ್ರ ಮುಸ್ಲಿಮರನ್ನ ಎತ್ತಿ ಎತ್ತಿ ಉಪ್ಪರಿಗೆ ಮೇಲೆ ಕೂರಿಸ್ತಾ ಇದ್ದೀವಿ. ಇನ್ನು ಟ್ರಿಪಲ್ ತಲಾಕ್ ಬಗ್ಗೆ ಹೇಳೋದಾದ್ರೆ ಅಲ್ಲಿ ಯಾವಾಗಲೂ ಈ ಟ್ರಿಪಲ್ ತಲಾಕ್ ಅನ್ನ ಬ್ಯಾನ್ ಮಾಡಿದ್ದಾಗಿದೆ. ಆದರೆ ಭಾರತದಲ್ಲಿ ಈ ಟ್ರಿಪಲ್ ತಲಾಕ್ ಅನ್ನೋದನ್ನ ಬ್ಯಾನ್ ಮಾಡೋದಕ್ಕೆ ಎಪ್ಪತ್ತು ವರ್ಷ ಬೇಕಾಯಿತು. ಮೋದಿಜಿ ಅನ್ನೋ ಗಟ್ಟಿ ಗುಂಡಿಗೆಯ ಪ್ರಧಾನಿನೇ ಬರಬೇಕಾಯ್ತು. ವೀಕ್ಷಕರೇ, ಈ hijab ವಿಚಾರಕ್ಕೆ ಬರೋದಾದ್ರೆ ಜಸ್ಟ್ ಎರಡು ವರ್ಷದ ಹಿಂದೆ ಉಡುಪಿಯ hijab ಪ್ರಕರಣ ಎಷ್ಟೆಲ್ಲ ಅವಾಂತರ ಸೃಷ್ಟಿ ಮಾಡ್ತು ಹೇಳಿ. ಇಡೀ ದೇಶದಲ್ಲಿ ಸಂಚಲನ ಆಯಿತು. hijab ಧರಿಸಿ ಎಕ್ಸಾಮ್ ಬರೆಯೋಕ್ ಬಿಡ್ತಾ ಇಲ್ಲ, ಇಲ್ಲಿ ಧಾರ್ಮಿಕ ಸ್ವಾತಂತ್ರ್ಯ ಇಲ್ಲ, ಮುಸಲ್ಮಾನರಿಗೆ ಉಳಿಗಾಲ ಇಲ್ಲ, ಅವರ ವಸ್ತ್ರ ಸ್ವಾತಂತ್ರ್ಯವನ್ನ ಕಿತ್ಕೋತಾ ಇದ್ದಾರೆ ಅಂತ ಎಲ್ಲ ಬೊಂಬಡ ಬಜಾಯಿಸಿದ್ರು. ಸೆಕ್ಯುಲರ್ ದೇಶದಲ್ಲಿ ಮುಸಲ್ಮಾನರು ಅವರ ಧರ್ಮ ಫಾಲೋ ಮಾಡಬೇಕು, ಹಿಂದೂಗಳು ಮಾತ್ರ ಸೆಕ್ಯುಲರ್ ಆಗಿ ಇರಬೇಕು. ಇದೇನಾ secularism ಅರ್ಥ? pakistan ದಂತಹ pakistan ದಲ್ಲಿ hijab ಧರಿಸಿ ಎಕ್ಸಾಮ್ ಬರೆಯೋದಕ್ಕೆ ಬಿಡೋದಿಲ್ಲ, ಆದರೆ ಭಾರತದಲ್ಲಿ ಮಾತ್ರ hijab ಧರಿಸಿ ಎಕ್ಸಾಮ್ ಬರೆಯೋದಕ್ಕೆ ಬಿಡಬೇಕು. ಎಂಥ ಲಾಜಿಕ್ ಇದು? ವೀಕ್ಷಕರೇ, ಅಪೀಸ್ಮೆಂಟ್ ಪಾಲಿಟಿಕ್ಸ್ ಅನ್ನೋದು ಎಲ್ಲಿ ತನಕ ಇರುತ್ತೋ ಅಲ್ಲಿ ತನಕ ದೇಶದಲ್ಲಿ secularism ಹೆಸರಲ್ಲಿ ಇಂಥ ಆಟ ನಡೀತಾನೆ ಇರುತ್ತೆ. ಈಗಲಾದ್ರೂ uniformcivilcode ಜಾರಿಗೆ ತರೋದಕ್ಕೆ ದೇಶ ಮುಂದಾಗದೆ ಹೋದ್ರೆ ನಾವು ಕೆಲವು ವಿಚಾರಗಳಲ್ಲಿ pakistan ಕ್ಕಿಂತ ಹಿಂದುಳಿದವರು ಅನ್ನಿಸ್ಕೋತೀವಿ. ಹಾಗಾಗ್ಬೇಕಾ? ನಿಮ್ಮ ಅಭಿಪ್ರಾಯ ತಿಳಿಸಿ.
ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.